ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಹದಿನೇಳನೇ ತಾರೀಕು ಮಂಗಳವಾರ ಅಮಾವಾಸ್ಯೆಯ ದಿನವೇ ಸೂರ್ಯಗ್ರಹಣ ಸಂಭವಿಸುತ್ತಿದೆ. ಆದರೆ ಈ ಸೂರ್ಯಗ್ರಹಣದಿಂದ ಈ ರಾಶಿಯವರಿಗೆ ಅಪಾರವಾದ ಅದೃಷ್ಟ ಒಲಿದು ಬರುತ್ತೆ. ಲಕ್ಷ ಕೋಟಿ ಕೊಟ್ಟರೂ ಕೂಡ ಈ ರಾಶಿಗಳ ಅದೃಷ್ಟವನ್ನು ತಡೆಯಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಒಟ್ಟಾರೆಯಾಗಿ ರಾಶಿ ಚಕ್ರದವರಿಗೆ ಕಷ್ಟಗಳು ಕಳೆಯುವಂತಹ ವಿಶೇಷವಾದ ಸಮಯ ಪ್ರಾಪ್ತಿ ಆಗ್ತಾ ಇರೋದ್ರಿಂದ ಈ ಒಂದು ಫೆಬ್ರವರಿ ಹದಿನೇಳನೇ ತಾರೀಕಿನಿಂದ ಇವರ ಭಾಗ್ಯದ ಬಾಗಿಲು ತೆರೆದುಕೊಳ್ಳುತ್ತದೆ. ಒಟ್ಟಾರೆಯಾಗಿ ಹಲವಾರು ವರ್ಷಗಳ ನಂತರ ಈ ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತದೆ. ಇವರು ಯಾವುದೇ ರೀತಿಯ ಕೆಲಸ ಮಾಡಿದರೂ ಕೂಡ ವಿಪರೀತವಾದ ರಾಜಯೋಗ ಪ್ರಾಪ್ತಿಯಾಗುತ್ತೆ. ಏಕೆಂದರೆ ಕಾಲ ಎಂದಿಗೂ ಕೂಡ ಒಂದೇ ರೀತಿ ಇರೋದಿಲ್ಲ, ಸೃಷ್ಟಿಯಲ್ಲಿ ಬದಲಾವಣೆಗಳು ಆಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಕಷ್ಟಗಳ ಸಾಗರದ ನಂತರ ಸುಖದ ತೀರ ಬರುವಷ್ಟು ಎಷ್ಟೋ ಸಹಜವಾದ ಗ್ರಹಗತಿಗಳ ಚಲನೆ ಬದಲಾದಾಗ ಖಂಡಿತವಾಗಿ ಮನುಷ್ಯನ ಹಣೆ ಬರಹ ಕೂಡ ಬದಲಾಗೋದು ಅಷ್ಟೇ ಸಹಜ. ಈ ಸಮಯದಲ್ಲಿ ಖಂಡಿತವಾಗಿ ಅದ್ಭುತವಾದ ಶಕ್ತಿ ಸಾಮರ್ಥ್ಯವನ್ನ ಗ್ರಹಣಗಳು ಕೊಡುತ್ತವೆ. ಒಟ್ಟಾರೆಯಾಗಿ ಹಲವಾರು ಜನರು ಗ್ರಹಣ ಎಂದ ತಕ್ಷಣ ಭಯ ಪಡೋದು ಸಾಮಾನ್ಯವಾಗಿ ಹೌದು. ಆದರೆ ಗ್ರಹಣ ಎಂದರೆ ಭಯ ಪಡುವುದು ಅವಶ್ಯಕತೆ ಇಲ್ಲ. ಅಶುಭ ಸಂಭವಿಸುತ್ತದೆ ಎಂದು ಆತಂಕ ಪಡುವುದು, ಗಂಡಾಂತರಗಳು ಇರುತ್ತದೆ ಎಂಬ ನಡುಕ ಹುಟ್ಟಿಸುವುದು ಸಾಮಾನ್ಯವಾಗಿರುತ್ತೆ. ಆದರೆ ನಮ್ಮ ಭಾರತೀಯ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಸಮಯದಲ್ಲಿ ಗ್ರಹಣವು ಕೇವಲ ಒಂದು ಕರಾಳವಾದ ಘಟ್ಟ ಮಾತ್ರವಲ್ಲ, ಅದು ಒಂದು ಶಕ್ತಿಶಾಲಿಯಾಗಿರುವಂತಹ ವಿಶೇಷವಾದ ಸೂಚನೆಯ ಹಳೆಯ ಕರ್ಮಗಳನ್ನು ದೂರ ಮಾಡುವಂತಹ ವಿಶೇಷವಾದ ಶಕ್ತಿ ಹೊಂದುವಂತಹ ಸಮಯವಾಗಿರುತ್ತೆ. ಈ ಸಮಯದಲ್ಲಿ ನೀವು ಮಾಡುವಂತಹ ದಾನ, ಧರ್ಮ, ಪೂಜೆ, ಜಪ, ತಪ ಎಲ್ಲವೂ ಕೂಡ ನಿಮ್ಮ ಅದೃಷ್ಟವನ್ನ, ಆಯುಷ್ಯನ ವೃದ್ಧಿ ಮಾಡುತ್ತೆ. ಈ ಸಮಯದಲ್ಲಿ ಖಂಡಿತವಾಗಿ ರಾಶಿ ಚಕ್ರದವರಿಗೆ ಎಲ್ಲ ರೀತಿಯ ಸಂಕಷ್ಟಗಳು ಕಳೆದು ಆರ್ಥಿಕವಾಗಿ ಅದೃಷ್ಟದ ಅನಾವರಣವಾಗುತ್ತೆ. ಒಟ್ಟಾರೆಯಾಗಿ ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಹದಿನೇಳು ಮಂಗಳವಾರದ ದಿನ ಬಂದಿರುವಂತಹ ಈ ಒಂದು ಶಕ್ತಿಶಾಲಿ ಗ್ರಹಣ ಹಾಗೂ ಅಮಾವಾಸ್ಯೆಯ ಒಂದು ವಿಶೇಷತೆಯಿಂದ ಈ ರಾಶಿ ಚಕ್ರದವರ ಕಷ್ಟಗಳು ದೂರವಾಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಒಂದು ಶಕ್ತಿಶಾಲಿಯಾಗಿರುವಂತಹ ಮಹಾ ಅದೃಷ್ಟವನ್ನ ಬರ ಮಾಡಿಕೊಳ್ತಾರೆ ಎಂದು ಜ್ಯೋತಿಷ್ಯದಲ್ಲಿ ಹೇಳಲಾಗುತ್ತಿದೆ. ಹಾಗಾದ್ರೆ ಈ ಗ್ರಹಣದ ಪ್ರಭಾವದಿಂದ ಯಾವ ರಾಶಿಯವರಿಗೆ ಅತ್ಯಂತ ಹೆಚ್ಚಿನ ಶುಭ ಫಲ, ಯಾವ ರಾಶಿಯವರಿಗೆ ಕೆಡುಕಾಗುತ್ತೆ, ಎಲ್ಲ ರೀತಿಯ ಒಂದು ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬೋದಾದ್ರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಈ ಸಮಯದಲ್ಲಿ ನಾವು ನೋಡುತ್ತಿರುವ ರೀತಿ ಎಲ್ಲ ರೀತಿಯ ಒಂದು ತೊಂದರೆಗಳನ್ನು ದೂರ ಮಾಡಿಕೊಳ್ಳೋಕೆ ಈ ರಾಶಿ ಚಕ್ರದಲ್ಲಿ ಇರ್ತಕ್ಕಂಥವ್ರು ಕೆಲವೊಂದಿಷ್ಟು ವಿಶೇಷವಾದ ಕಾರ್ಯಗಳನ್ನು ಮಾಡಬೇಕಾಗುತ್ತೆ. ಈ ಗ್ರಹಣವನ್ನು ರಾಹುಗ್ರಸ್ತ ಗ್ರಹಣ ಅಂತ ಕರೆಯಲಾಗುತ್ತೆ. ಒಟ್ಟಾರೆಯಾಗಿ ಈ ಒಂದು ಗ್ರಹಣ ನಮ್ಮ ದೇಶದಲ್ಲಿ ಕಾಣೋದಿಲ್ಲ, ಆದರೂ ಕೂಡ ಗ್ರಹಗತಿಗಳ ಮೇಲೆ ನೇರವಾಗಿ ಪರಿಣಾಮವನ್ನು ಬೀರುತ್ತದೆ. ಅಷ್ಟೇ ಅಲ್ಲದೆ ಜ್ಯೋತಿಷದ ಶಾಸ್ತ್ರದ ಪ್ರಕಾರ ಗ್ರಹಣ ಎಲ್ಲಿ ಸಂಭವಿಸಿದರೂ ಕೂಡ ಅದರ ಪರಿಣಾಮವು ಭೂಮಿಯ ಮೇಲಿರುವ ಎಲ್ಲ ಜನ ಮನುಷ್ಯರ ಮೇಲೂ ಕೂಡ ಒಂದಲ್ಲ ಒಂದು ರೂಪದಲ್ಲಿ ಕಾಣಿಸಿಕೊಳ್ಳುತ್ತೆ. ಸೂರ್ಯನು ಸಮಸ್ತ ಜೀವಿಗಳಿಗೆ ಆತ್ಮಕಾರಕನಾಗಿರೋದ್ರಿಂದ, ಪ್ರತ್ಯಕ್ಷ ದೇವರಾಗಿರೋದ್ರಿಂದ ಅವನ ನೆರಳು ಬಿದ್ದಾಗ ಆ ಕಿರಣಗಳ ಪ್ರಭಾವ ಎಲ್ಲರಿಗೂ ಎಲ್ಲರ ಮೇಲೂ ಕೂಡ ಶಕ್ತಿಯ ಬದಲಾವಣೆಯನ್ನ ಮಾಡ್ತಾ ಹೋಗುತ್ತೆ. ಪ್ರಪಂಚದಾದ್ಯಂತ ಇರುವಂತಹ ಜೀವಿಗಳ ಮೇಲೂ ಕೂಡ ಈ ಸಮಯ ಪ್ರಭಾವ ಬೀರೋದ್ರಿಂದ ಈ ರಾಶಿ ಚಕ್ರದವರಿಗೆ ಅದೃಷ್ಟ, ಸಂಪತ್ತು ವೃದ್ಧಿಯಾಗುತ್ತೆ. ಒಟ್ಟಾರೆಯಾಗಿ ಎಲ್ಲ ಕಷ್ಟಗಳನ್ನ ಕಳೆದು ನೆಮ್ಮದಿಯನ್ನ ಬರಮಾಡಿಕೊಳ್ಳುವಂತಹ, ಸಮಸ್ಯೆಗಳನ್ನ ನಿವಾರಿಸಿಕೊಳ್ಳುವಂತಹ ಸಮಯ ಈ ರಾಶಿಯವರಿಗೆ ವಿದೇಶಕ್ಕೆ ಹೋಗುವಂತಹ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಆದಷ್ಟು ಬೆಳವಣಿಗೆಯನ್ನ ಕಂಡುಕೊಳ್ತಾರೆ. ಎಲ್ಲ ಕಷ್ಟಗಳಿಂದ ವೇಗವಾಗಿ ಪರಿಹಾರ ಸಿಗ್ತಾ ಹೋಗುತ್ತೆ. ಈ ಸಮಯ ನಂಬಿದವರಿಂದ ಮೋಸ ಹೋಗುವ ಸಾಧ್ಯತೆ ಕೂಡ ಇರೋದ್ರಿಂದ ಈ ಸಮಯದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಅಷ್ಟೇ ಅಲ್ಲದೆ ನಿಮಗೆ ಸಿಗಬೇಕಾದ ಗೌರವ, ಕೀರ್ತಿ, ಪ್ರತಿಷ್ಠೆ, ಸ್ಥಾನಮಾನ ಎಲ್ಲವೂ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಕುಟುಂಬದಲ್ಲಿ ಇರ್ತಕ್ಕಂತಹ ಕಲಹಗಳು ದೂರವಾಗುತ್ತೆ. ನಕಾರಾತ್ಮಕ ಅಂಶಗಳಿಂದ ಪರಿಹಾರ ಕೂಡ ಸಿಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಪತಿ ಪತ್ನಿಯರ ನಡುವೆ ಅನ್ಯೋನ್ಯತೆ ಹೆಚ್ಚಾಗಿ ಕುಟುಂಬದ ವಾತಾವರಣ ಶಾಂತವಾಗಿರುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಇದು ಒಂದು ಉತ್ತಮವಾದ ಸಮಯ. ಈ ಸಮಯದಲ್ಲಿ ಆಸಕ್ತಿ ಹೆಚ್ಚಾಗೋದ್ರ ಜೊತೆಗೆ ಉನ್ನತವಾದ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗಲು ಕೂಡ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಅಥವಾ ದೇಶದ ಪ್ರತಿಷ್ಠಿತ ಕಂಪನಿಗಳಲ್ಲಿ, ವಿಶ್ವವಿದ್ಯಾನಿಲಯದಲ್ಲಿ ಸೀಟು ಸಿಗುವಂತಹ ಸಾಧ್ಯತೆ ಇರೋದ್ರಿಂದ ಉತ್ತಮವಾದ ಮಾರ್ಗ ಸುಗಮವಾಗ್ತಾ ಸಾಗುತ್ತೆ. ಈ ರಾಶಿ ಚಕ್ರದವರಿಗೆ ಈ ಕಾಲ ಪುಣ್ಯಕಾಲ. ಇದರಲ್ಲಿ ಬಡವರಿಗೆ ಅನ್ನದಾನ ಅಥವಾ ವಸ್ತುದಾನ ಮಾಡೋದ್ರಿಂದ ಖಂಡಿತವಾಗಿ ಶ್ರೇಷ್ಠವಾದ ಆಯಸ್ಸನ್ನ ಬರಮಾಡ್ಕೊಳ್ತೀರಾ. ಪುಣ್ಯ ಕೋಟಿ ಹೆಚ್ಚು ಫಲವನ್ನ ಕೊಡ್ತಾ ಹೋಗುತ್ತೆ. ಮುಂದಿನ ಒಂದು ಹಲವಾರು ವರ್ಷಗಳವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಬಡತನ ಎಂಬ ಮಾತೇ ಕೇಳಿ ಬರೋದಿಲ್ಲ. ಒಟ್ಟಾರೆಯಾಗಿ ರಾಶಿ ಚಕ್ರದಲ್ಲಿರೋದಂಥ ಜನಗಳಿಗೆ ಇನ್ನು ಮುಂದೆ ಮಣ್ಣು ಮುಟ್ಟಿದ್ರೂ ಕೂಡ ಬಂಗಾರವಾಗುತ್ತೆ. ಈ ರಾಹುಗ್ರಸ್ತ ಸೂರ್ಯಗ್ರಹಣ ಒಂದು ವಿಜಯವಾದ ಶಕ್ತಿಯನ್ನು ನೀಡ್ತಾ ಹೋಗುತ್ತೆ. ಶಾಸ್ತ್ರೀಯವಾಗಿ ಮನುಷ್ಯನಿಗೆ ಎಷ್ಟು ಸಂಪತ್ತು ಕೂಡ, ಭಾಗ್ಯ ಭೋಗ್ಯಗಳು ಕೂಡ ಇದ್ರೂ ಶತ್ರುಗಳಿಂದ ಭಯ ಅಥವಾ ಆತಂಕ ಇದ್ದೇ ಇರುತ್ತೆ. ಮಾನಸಿಕವಾಗಿ ಒತ್ತಡ, ಜೀವನದಲ್ಲಿ ಇರ್ತಕ್ಕಂಥ ಯಾವುದೇ ಒಂದು ಚಿಕ್ಕ ಸಮಸ್ಯೆ ಕೂಡ ನರಕವಾಗುವಂತೆ ಭಾಸವಾಗುತ್ತೆ. ಆದರೆ ಈ ಗ್ರಹಣದ ಪ್ರಭಾವದಿಂದ ಈ ರಾಶಿ ಚಕ್ರದವರಿಗೆ ಯಾವುದೇ ರೀತಿಯ ಶತ್ರುಗಳ ಮೇಲೆ ಇರ್ತಕ್ಕಂಥ ತೊಂದರೆಗಳು ದೂರವಾಗುತ್ತೆ. ಶತ್ರುಗಳ ವಿರುದ್ಧ ಜಯ ಸಿಗ್ತಾ ಹೋಗುತ್ತೆ. ಈ ಸಮಯ ನಿಮ್ಮ ಬೆಳವಣಿಗೆಗೆ ಎಲ್ಲ ರೀತಿ ಪೂರಕವಾಗಿರುವಂತಹ ಸಮಯ. ಅಷ್ಟೇ ಅಲ್ಲದೆ ನಿಮ್ಮ ಮನಸ್ಸಿಗಾಗಿ ಶಾಂತಿಯನ್ನ, ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಭಯವನ್ನ ದೂರ ಮಾಡ್ಕೊಳ್ಳೋಕೆ ದೈವ ಒಂದು ಚಿಂತನೆಯನ್ನ ಮಾಡಬೇಕು, ಧ್ಯಾನವನ್ನ ಮಾಡಬೇಕು, ಉತ್ತಮವಾದ ಸಮಯವನ್ನ ಕಳಿಬೇಕು. ಆರ್ಥಿಕ ವ್ಯವಹಾರಗಳ ವಿಷಯಕ್ಕೆ ಬರೋದಾದ್ರೆ ಖಂಡಿತವಾಗಿ ಯಾರಿಗೂ ದೊಡ್ಡ ಮೊತ್ತದ ಸಾಲವನ್ನ ಈ ದಿನ ನೀಡೋದನ್ನ ತಪ್ಪಿಸಿ. ಬೇರೆಯವರ ಪರವಾಗಿ ಜಾಮೀನು ಸಹಿಗಳನ್ನ ಹಾಕಬೇಡಿ. ನೀವು ಮಾಡುವಂತಹ ಕೆಲವೊಂದಿಷ್ಟು ಒಳ್ಳೆಯ ಕೆಲಸಗಳು ಈಗ ನಿಮಗೆ ಕೆಟ್ಟದಾಗುತ್ತೆ. ಏಕೆಂದರೆ ನಂಬಿದವರಿಂದಲೇ ನೀವು ಆರ್ಥಿಕವಾಗಿ ಸಂಕಷ್ಟಕ್ಕೆ ಸಿಲುಕುವ ಸಾಧ್ಯತೆ ಇದೆ, ಅಪಾಯ ಇದೆ. ಹೊಸ ಹೊಸದಾಗಿ ದೊಡ್ಡ ಹೂಡಿಕೆಯನ್ನ ಮಾಡಲು ಬಯಸುವಂಥವರು ಗ್ರಹಣದ ನಂತರ ಕನಿಷ್ಠ ಎರಡು ವಾರಗಳು ಮೂರು ವಾರಗಳ ಕಾಲ ಕಳೆಯೋದು ಉತ್ತಮವಾಗಿರುತ್ತೆ. ಕೌಟುಂಬಿಕ ಜೀವನದಲ್ಲೂ ಸಣ್ಣ ಪುಟ್ಟ ವಿಷಯಗಳಿಗೆ ಕೂಡ ಜಗಳ, ಮನಸ್ತಾಪ ನಡೆಯುವಂತಹ ಸಾಧ್ಯತೆ ಇರೋದ್ರಿಂದ ಮುಖ್ಯವಾಗಿ ಪತಿ ಪತ್ನಿಯರ ನಡುವೆ ಅನಗತ್ಯವಾದ ವಾದ ವಿವಾದಗಳು ಬರದಂತೆ ಮೌನವಾಗಿರೋದು ಒಳ್ಳೆಯದು. ಸಹೋದ್ಯೋಗಿಗಳೊಂದಿಗೆ ಭಿನ್ನಾಭಿಪ್ರಾಯಗಳು ಕೂಡ ಬರಬಹುದು. ಈ ಸಮಯದಲ್ಲಿ ಜಾಗರೂಕರಾಗಿರಬೇಕು. ಗ್ರಹ ದೋಷಗಳ ನಿವಾರಣೆಗೆ ಗ್ರಹಣದ ನಂತರ ಶಿವ ದೇವಾಲಯಕ್ಕೆ ಹೋಗಿ ಭೇಟಿ ನೀಡೋದು, ಕಪ್ಪು ಎಳ್ಳನ್ನ ದಾನ ಮಾಡೋದ್ರಿಂದ ಖಂಡಿತವಾಗಿ ನಕಾರಾತ್ಮಕ ಪರಿಣಾಮ ಕಡಿಮೆ ಆಗುತ್ತೆ.
ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಬರಮಾಡ್ಕೊಳ್ತೀರಾ. ಗ್ರಹಣದ ಪ್ರಭಾವದಿಂದ ಮನಸ್ಸು ಸ್ಥಿರವಾಗಬಹುದು. ಆದ್ದರಿಂದ ಏಕಾಗ್ರತೆಗೆ ಧಕ್ಕೆ ಬರುವ ಅಪಾಯವಿದೆ. ಅಸಮಾಧಾನಗಳನ್ನು ನಡೆಯುವಂತಹ ಜಾಗಗಳಿಗೆ ಹೋಗಬೇಡಿ. ಈ ಸಮಯ ಸಾಧ್ಯವಾದಷ್ಟು ಉತ್ತಮ ರೀತಿಯಲ್ಲಿ ಜೀವನವನ್ನು ಕಳೆಯೋದಕ್ಕೆ ಇಷ್ಟಪಡೋದು ಉತ್ತಮ. ಇನ್ನು ಈ ರಾಶಿ ಚಕ್ರದವರ ಕನಸುಗಳು ನನಸಾಗುತ್ತೆ. ಮಾಡುವಂತಹ ಕೆಲಸದಲ್ಲಿ ಲಾಭ ಸಿಗ್ತಾ ಹೋಗುತ್ತೆ. ಇಷ್ಟೆಲ್ಲ ಅದೃಷ್ಟವನ್ನ ಬರಮಾಡಿಕೊಂಡು ಈ ಒಂದು ಫೆಬ್ರವರಿ ಹದಿನೇಳನೇ ತಾರೀಕಿನಿಂದ ಇನ್ನು ಮುಂದಿನ ಹಲವಾರು ವರ್ಷಗಳವರೆಗೂ ಕೂಡ ನೆಮ್ಮದಿಯ ಜೀವನವನ್ನ ಬರಮಾಡ್ಕೊಳ್ತಿರ್ತಕ್ಕಂಥ ರಾಶಿಯವರು ಯಾವ್ಯಾವು ಅಂತ ನೋಡೋದಾದ್ರೆ ಕುಂಭರಾಶಿ, ಮೀನರಾಶಿ, ತುಲಾರಾಶಿ, ಧನಸ್ಸು ರಾಶಿ, ಕರ್ಕಾಟಕ ರಾಶಿ, ಮಿಥುನ ರಾಶಿ, ವೃಶ್ಚಿಕ ರಾಶಿ, ಮೇಷರಾಶಿ. ಈ ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಲಕ್ಷ್ಮೀದೇವಿ ನಮಃ ಎಂದು ತಪ್ಪದೇ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.